ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಹಲೋ, ಹೇಳ್ರಿ.
ಹಲೋ. ಟಾಟಾ ಮ್ಯಾಜಿಕ್ ಇದು ಗಾಡಿ?
ಹ್ಞೂ ರೀ, ಮ್ಯಾಜಿಕ್ ಮಂತ್ರ.
ಮ್ಯಾಜಿಕ್ ಮಂತ್ರ.
ಹ್ಞೂ.
ಮಾಡಲ್ ಎಷ್ಟು ಗಾಡಿ ಇದು?
18.
18 ಮಾಡಲಾ?
ಹ್ಞೂ.
ಓನರ್ ಎಷ್ಟಾಗಿದ್ರು?
ಹಾಂ, ಸೆಕೆಂಡ್ ಓನರ್.
ನೀವು ಸೆಕೆಂಡ್ ಓನರ್.
ಹಾಂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅಣ್ಣ, ಗಾಡಿ 1.20 ಓಡಿತ್ತು.
ಹ್ಞೂ
ನಾನು ತಗೊಂಡು ಈಗ 4 ತಿಂಗಳಿಂದ ಹೊಸ ಇಂಜನ್ ಹಾಕ್ಸ್ಕೊಂಡೆ ನಾ. ಬೋರ್ ಬಂತು ಶೋರೂಮಿಂದ, 1.40 ಕೊಟ್ಟು ಹೊಸ ಇಂಜನ್ ಹಾಕ್ಸ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ
ಟರ್ಬೋ ಗಿರ್ಬೋ ಎಲ್ಲ ಹೊಸದ, ಎಲ್ಲ ಟಿಂಕ್ರಿಂಗ್ ಎಲ್ಲ ಮಾಡ್ಸೇನಿ ಹೊಸ್ದಾಗೆಲ್ಲ.
ಇದು ಎರಡು 2000 ಎಷ್ಟಂದರೆ ಮಾಡೋದು?
18.
18 ಮಾಡಲು. ಓನರು?
ಈಗ ಈಗ ಹೊಡಿತದ 1.60 ಹೊಡೀತು.
ಈಗ 1.60 ಐತೆ.
ಹ್ಞೂ.
ಓನರ್ ಎಷ್ಟಂದರೆ?
Second owner.
Second owner. Magic ಮಂತ್ರನ ಇದು?
ಹ್ಞೂ, ಇನ್ನೂ ಇಂಜನ್ ವಾರಂಟಿ ಐತಣ್ಣ, ಇನ್ನೂ ಒಂದು ವರ್ಷ. ಈಗ 6 ತಿಂಗಳಾಗೈತಿ, ಇನ್ನೂ 6 ತಿಂಗಳು ವಾರಂಟಿ ಐತಿ ಇಂಜನ್.
ಇಂಜಿನ್ ವಾರಂಟಿ. ಶೋರೂಮಿಂದ ಹಾಕ್ಸಿರೋದಾ?
ಹ್ಞೂ, ಶೋರೂಮ್ನಾಗ ಹಾಕ್ಸಿದ್ದು, ಟಾಟಾ ಶೋರೂಮ್.
ಟಾಟಾ ಶೋರೂಮಲ್ಲಿ.
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ರನ್ನಿಂಗ್ ಐತೆ. ಇನ್ಸೂರೆನ್ಸ್ ಲ್ಯಾಪ್ಸ್ ಆಗೈತಿ, ಕಟ್ಗೆ ಮಾತಾಡೋರ್ ಮ್ಯಾಗ ಕಟ್ಟಿ ಕೊಡ್ತಾನೆ ಅಣ್ಣ.
ಗಾಡಿ ರನ್ನಿಂಗ್
ಕಟ್ಟಿ ಕೊಡು ಅಂದ್ರೆ ಕಟ್ಟಿ ಕೊಡ್ತಾನೆ, ಇಲ್ಲ ಅವ್ರ ಕಟ್ಕೊಂತಾರೆ ಅಂದ್ರೆ ಅವ್ರ ಕಟ್ಕೊಂಡ್.
ಅವರೇ ಕಟ್ಕೋಬೋದು. ಓಕೆ ಓಕೆ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಞೂ.
ಇಂಜಿನ್ ಹೊಸ್ತು ಹಾಕ್ಸಿದ್ದೀರಾ?
ಹ್ಞೂ ಅಣ್ಣ.
ಟೈರ್ ಕಂಡೀಷನ್ ಗಾಡಿದು?
ಎಲ್ಲ ನಾಲ್ಕು ಹೊಸವು.
ನಾಲ್ಕು ಹೊಸ್ತಿದೆಯಾ?
ಹ್ಞೂ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಅಣ್ಣ, 18. ನಾವು ಮೈಲೇಜ್ ಲೆಕ್ಕ ಕೊಡಿದ್ರೆ 20, 19, 18 ಮಾತ್ರ. ಕಮ್ಮಿ ಅಂದ್ರೆ 18 ಕೊಡ್ತೈತಿ.
ಕಮ್ಮಿ ಅಂದರೆ 18 ಕೊಡುತ್ತೆ.
ಹ್ಞೂ.
ಸೀಟಿಂಗ್ ಎಷ್ಟು ಗಾಡಿ ಇದು?
7+1.
7+1.
ಹ್ಞೂ.
ಡೆಂಟು ಕ್ರಚಸ್ ಏನಿಲ್ಲ ಅಲ್ಲ?
ಏನೇನು ಎಲ್ಲ ಟಿಂಕ್ರಿಂಗ್ ಗಿಂಕ್ರಿಂಗ್ ಎಲ್ಲ ನಾನೇ ತಗೊಂಡು ಇದು ಮಾಡಿದೆ. ಅಪ್ಪಾಜಿರಿಗೆ ಒಂದು ಸ್ವಲ್ಪ ಆಕ್ಸಿಡೆಂಟ್ ಆತು. ನಮ್ಮ ಇನ್ನೂ ಎರಡು ಗಾಡಿ ಅದಾವ, ಓಡಾಡೋರು ಎರಡಿಲ್ಲ ಅಂತ ಕೊಡಕತ್ತಾನ ಅಷ್ಟೆ.
ಎಕ್ಸ್ಟ್ರಾ ಫಿಟ್ಟಿಂಗ್, ಬಂಪರು, ಕ್ಯಾರಿಯರು?
ಎಲ್ಲ ಮಾಡ್ತೇವೆ.
ಸಿಸ್ಟಮ್ ಇದೆಯಾ?
ಹ್ಞೂ, ಸಿಸ್ಟಮ್ ಐತಿ, ಎಲ್ಲ ಐತಿ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹಾಂ, ಇದು ಹಾವೇರಿ ಡಿಸ್ಟಿಕ್, ಹಿರೇಬುದಿಹಾಳ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಹಾಂ, ನಾಲ್ಕು ಹೇಳ್ತಾನೆ, ಹೆಚ್ಚು ಕಮ್ಮಿ ಬಂದು ಕೊಡ್ತಾನೆ.
ಹ್ಞೂ, 4 ಲಕ್ಷ ಹೇಳ್ತಾರೆ, ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಇದು ಗಾಡಿ?
3.60.
3.60. 3.60 ಫೈನಲಾ?
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ.
ಲೊಕೇಶನ್ ಎಲ್ಲಂದರೆ?
ಹಿರೇಬುದಿಹಾಳ ಅಣ್ಣ, ಈ ಹಾವೇರಿ ಡಿಸ್ಟಿಕ್, ಹಿರೇಕೆರೂರು ತಾಲೂಕು.
3.60 ಫೈನಲ್.
ಹ್ಞೂ.
Okay, thank you.
ಹ್ಞೂ.